ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮ ಸಾಕ್ಷಾತ್ಕಾರ ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆಯಾಗಿದೆ. ತನ್ನನ್ನು ತಾನು ಅರಿತುಕೊಳ್ಳುವುದು, ತನ್ನನ್ನು ತಾನು ತಿಳಿದುಕೊಳ್ಳುವುದು, ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳುವುದು. ಅವರು ಆತ್ಮ ಸಾಕ್ಷಾತ್ಕಾರ ನಂತರ ಏನೆಲ್ಲ ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಬರ್ತದೆ, ಸುಖ ಕಷ್ಟ ಸುಖ ಏನೆಲ್ಲ ಪ್ರಯಾಸ ಮಾಡಿ ಮತ್ತು ಯಾವ ರೀತಿ ಇದನ್ನು ಅನುಭೂತಿ ಮಾಡ್ತಾನೆ ಇವನು, ಯಾವ ರೀತಿ ಇಂದ್ರಿಯಗಳು ಯಾವ ರೀತಿ ಏನು ಕೆಲಸ ಮಾಡ್ತಾನೆ, ಯಾವ ರೀತಿ ನೋಡ್ತಾನೆ, ಸತ್ವಗುಣ ಅಂದರೇನು, ರಜಗುಣ ಅಂದರೆ, ತಮಗುಣ ಅಂದರೇನು, ಅವರು ಕಾಮ ಕ್ರೋಧ ಮದ ಲೋಭ ಮತ್ಸ್ಯ ಎಲ್ಲ ಯಾವ ರೀತಿ ಏನು ಮಾಡಬೇಕು, ಇದರಿಂದ ಯಾವ ರೀತಿ ಪಾರಾಗಬೇಕು, ಪಾರಾಗಿದ್ದ ನಂತರ ಸಾಕ್ಷಾತ್ಕಾರ ತದನಂತರ ಯಾವ ರೀತಿ ಸ್ಥಿರ ಶಾಯಿ ಶಾಂತಿ ಮಿಲ್ತದೆ, ಶಾಂತಿ ಸಿಗ್ತದೆ, ಯಾವ ರೀತಿ ಸ್ಥಿರತ ಶಾಂತಿ, ಅವರು ಈ ಒಂದೇ ಕುಳಿತು ಯಾವ ರೀತಿ ಇದನ್ನು ಅಭ್ಯಾಸ ಮಾಡಬೇಕು, ಇದರಿಂದ ಪಾರಾಗೋದಕ್ಕೆ ಸಂಸಾರದಲ್ಲಿ ಇದ್ದು ಯಾವ ರೀತಿ ಪಾರಾಗಬಹುದು, ಯಾವ ರೀತಿ ಅನುಭವ ಮಾಡ್ಬೋದು, ಯಾವ ರೀತಿ ನೋಡ್ಬೋದು, ಈ ವಿಡಿಯೋದಲ್ಲಿ ನಾವೀಗ ನೋಡೋಣ. ಓಂ ಶ್ರೀ ಪರಮಾತ್ಮನೇ ನಮಃ. ಆತ್ಮ ಸಾಕ್ಷಾತ್ಕಾರ ಅಂದರೆ ಏನು ಮೊದಲು ನಾವು ನೋಡಬೇಕು. ಆತ್ಮ ಸಾಕ್ಷಾತ್ಕಾರ ಎಂದರೆ ನಾನು ದೇಹವಲ್ಲ ಮನಸ್ಸಲ್ಲ, ನಾನು ದೇಹವಲ್ಲ ಮನಸ್ಸಲ್ಲ, ಅವರು ಶುದ್ಧ ಚೇತನ ಎಂಬ ಅನುಭೂತಿ ಸ್ಥಿರವಾಗಿದೆ. ಆತ್ಮ ಸಾಕ್ಷಾತ್ಕಾರ ಅಂದರೆ ಏನು? ನಾನು ದೇಹವಲ್ಲ, ನಾನು ಮನಸ್ಸಲ್ಲ, ನಾನು ಇದು ನಿಜ ಅನುಭೂತಿ ಆಗಿದೆ, ಸ್ವಯಂನ ನನ್ನ ಸ್ವಸ್ವರೂಪಿನ ಅನುಭೂತಿ ಆಗಿದೆ. ಇದು ಕಣ್ಣಿಗೆ ಕಾಣಿಸುವ ಘಟನೆಯಲ್ಲ, ಒಳಗಡೆ ನಡೆಯುವ ಈಗ ಜಾಗೃತಿ, ಒಂದು ಜಾಗೃತಿ ಆಗಿದೆ. ಆತ್ಮ ಸಾಕ್ಷಾತ್ಕಾರ ಮೊದಲು ಏನೆಲ್ಲ ಆಗ್ತದೆ? ನಾನು ದೇಹ, ಹೆಸರು, ಪಾತ್ರ ಇದೆಲ್ಲ ಇರ್ತದಲ್ವಾ. ಬ ಇದು ನಾನು ದೇಹ, ತಂದೆ, ವಿದ್ಯಾರ್ಥಿ, ಸುಖ ದುಃಖಗಳು ಅಲಿದಾಟ, ಕಾಮ ಕ್ರೋಧ ಲೋಭ ಮೋಹ ಇತ್ಯಾದಿಗಳ ಪ್ರಬಲ ಮನಸ್ಸು ಹೊರಗಿನ ವಿಷಯಗಳ ಮೇಲೆ ಅವಲಂಬಿತಿರ್ತದೆ. ಯಾವಾಗ ಆತ್ಮಸಾಕ್ಷಾತ್ಕಾರ ಮೊದಲು ಕಾಮ ಕ್ರೋಧ ಲೋಭ ಮೋಹ ಇದು ಹೊರಗಿನ ವಿಷಯದಲ್ಲಿ ಆಕರ್ಷಿತರಿರ್ತದೆ. ಯಾರಾದರೂ ನಮಗೆ ಯಾರಾದರೂ ನಮ್ಮನ್ನು ಬೈದರೆ ನಾವು ಅಂದ್ಕೊಳ್ತೀವಿ ಯಾರೋ ನಮ್ಮನ್ನು ಬೈತಾ ಇದ್ದಾರೆ, ಹೊರಗೆ ಬಾ ಹೊರಗಿನ ವಿಷಯಗಳಿಂದ ನಾವು ನೋಡ್ತಾ ಇರ್ತೀವಿ. ಅವ್ರ ಸಾಕ್ಷಾತ್ಕಾರ ತದನಂತರ ಇದು ಎಲ್ಲವೂ ಹೋಗಿ ಬಿಡುತ್ತದೆ ಎಂಬ ಸ್ಥಿತಿ ಅಲ್ಲ. ಅದರ ಬದಲಾವಣೆ ಏನು? ಕಾಮ ಕ್ರೋಧ ಲೋಭ ಬರುತ್ತದೆ, ಆದರೆ ನನ್ನನ್ನು ಆಳುವುದಿಲ್ಲ. ಸಾಕ್ಷಾತ್ಕಾರದ ನಂತರ, ಜ್ಞಾನ ಹೋದ ನಂತರ ಕಾಮ ಕ್ರೋಧ ಮದ ಲೋಭ ಏನೆಲ್ಲ ಐತಲ್ವಾ, ನನ್ನನ್ನು ಆಳುವುದಿಲ್ಲ. ಸುಖ ದುಃಖಗಳು ಇರುತ್ತವೆ, ಒಳಗೆ ಶಾಂತಿ ಇರ್ತದೆ. ಅವರ ಘಟನೆಗಳು ನಡೆಯುತ್ತವೆ, ಆದರೆ ನಾನು ಸಾಕ್ಷಿ ಆಗಿದ್ದೇನೆ. ಅವ್ರು ನಾನು ಅನುಭವಿಸಿರುವನು, ಆದರೆ ಅನುಭವಿಸುವನು ಆದರೆ ಅದೇ ಅಲ್ಲ ಎಂಬ ಬುದ್ಧಿ. ನಾನು ಅನುಭವಿಸುವನು ಅಲ್ಲ, ನೋಡುವನು, ಬುದ್ಧಿಯಿಂದ ಅಲ್ಲ, ಕೇವಲ ಅನುಭವದಿಂದ ಅಂತ ಜ್ಞಾನವಾಗ್ತದೆ. ಇಲ್ಲಿ ನಾವು ಕಾಮ ಕ್ರೋಧ ಮತ್ತು ಲೋಭಗಳು ಹೇಗೆ ಅನುಭವಿಸಬೇಕು?
ಇದನ್ನು ಸರಿಯಾದ ವಿಧಾನ. ಕಾಮ ಕ್ರೋಧ ಬಂದ ಕ್ಷಣದಲ್ಲಿ ಇದು ನನ್ನಲ್ಲಿಲ್ಲ, ನನ್ನೊಳಗೆ ನಡೆಯುತ್ತಿದೆ ಒಂದು ಚಲನೆ ಎಂದು ಗಮನಿಸಬೇಕು. ಕಾಮ ಕ್ರೋಧದಲ್ಲಿ ಇದು ನನ್ನಲ್ಲಿಲ್ಲ, ಕೇವಲ ಗಮನಿಸಬೇಕು, ನೋಡಬೇಕು, ಏನು ಪ್ರತಿಕ್ರಿಯೆ ಮಾಡಬಾರದು. ಕಾಮ ಕಾಮ ಆದಾಗ, ಇಚ್ಛೆ ಆದಾಗ, ಕೋಪ ಬಂದಾಗ ಅದನ್ನು ನಾನು ಓಡಾಡಿಸುವುದೇನು ಬೇಕಲ್ಲ, ಶಾಂತಿಯಿಂದ ಗಮನಿಸಬೇಕು. ಗಮನಿಸಿದಾಗ ಎರಡು ಮೂರು ಉಸಿರಾಟದವರೆಗೆ ಮೌನವಾಗಿರಬೇಕು. ಇದು ಶಾಶ್ವತವಲ್ಲ ಎಂಬ ಸ್ಮರಣೆ, ಇದನ್ನೇ ನಾವು ಸಾಕ್ಷಿ ಭಾವ ಅಂತ ಹೇಳ್ತೀವಿ. ಇದನ್ನೇ ನಾವು ಸಾಕ್ಷಿ ಭಾವ. ಸಂಸಾರದಲ್ಲಿ ಇದ್ದು ಯಾವ ರೀತಿ ಅಭ್ಯಾಸ ಮಾಡಬೇಕು? ಸಂಸಾರ ತ್ಯಾಜ್ಯ ಮಾಡುವ ಅಗತ್ಯವಿಲ್ಲ. ಅವರು ದಿನನಿತ್ಯದಲ್ಲಿ ಹತ್ತು ಹದಿನೈದು ನಿಮಿಷ ಮೌನವಾಗಿ ಕುಳಿತು ನಾನು ಯಾರು ಎಂಬ ಪ್ರಶ್ನೆಗೆ ಉಸಿರಾಟವನ್ನು ಗಮನಿಸು. ಸಂಸಾರನ ತ್ಯಾಗ ಮಾಡುವ ಅವಶ್ಯಕತೆ ಇಲ್ಲ, ಕಾಡಿಗೆ ಹೋಗುವ ಅವಶ್ಯಕತೆ ಇಲ್ಲ, ನನ್ನ ಹತ್ರ ಬರುವ ಅವಶ್ಯಕತೆ ಇಲ್ಲ, ಹಿಮಾಲಯ ಹೋಗುವ ಅವಶ್ಯಕತೆ ಇಲ್ಲ. ನಿಧಾನವಾಗಿ ಮನೆಯಲ್ಲೇ ಕುಳಿತು ನಿನ್ನ ಗಮನ, ನಾನು ಯಾರು ಅಂತ ಪ್ರಶ್ನೆ ಕೇಳಿ ನಿನ್ನ ಉಸಿರನ್ನು ಗಮನವಾಗಿಡಿ. ಉಸಿರು ಯಾವ ರೀತಿ ಉಸಿರು ತಗೊಳ್ತಾ ಇದ್ದೀರಾ, ಬಿಡ್ತಾ ಇದ್ದೀರಾ, ತಗೊಳ್ತಾ ಇದ್ದೀರಾ, ಬಿಡ್ತಾ ಇದ್ದೀರಾ, ಉಸಿರನ್ನು ಗಮನ ಬಿಡಿ, ನಾನು ಯಾರು ಎಂದು. ಅವರು ಅವರು ದಿನ ರಾತ್ರಿಯಲ್ಲಿ ರಾತ್ರಿಯಲ್ಲಿ ನೀವು ನೋಡಿ ನನ್ನ ಉಸಿರು ಹೆಂಗೆ ನಡೀತಾ ಇದೆ, ಶಾಂತಿಯಿಂದ ಕೂಡ ಅಭ್ಯಾಸ ಮಾಡಿ. ಇದೇ ಜೀವನದ ಸಾಧನೆ ಆಗಿದೆ. ಇದೇ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಮೊದಲ ಸಾಧನೆ ಸಂಸಾರದಲ್ಲಿದ್ದು ಸಾಧನೆಯಾಗಿದೆ. ಅವರು ಪ್ರದರ್ಶನ ಅವರು ಸತ್ಯ ಯೋಗಿ ಸಾ ಆತ್ಮ ಸಾಕ್ಷಾತ್ಕಾರ ಕಣ್ಣಿಗೆ ಕಾಣಿಸುವುದಿಲ್ಲ, ಇದು ಪ್ರದರ್ಶನ ಮಾಡುವುದಿಲ್ಲ, ಅನುಭವ ಹೇಳಿಕೊಂಡು ತಿರುಗುವುದಿಲ್ಲ. ಅವರ ಸಾನ್ನಿಧ್ಯದಲ್ಲಿ ಶಾಂತಿ ಅನುಭವ ಆಗ್ತದೆ. ಅವರು ಅವರು ಶಾಂತಿಯಲ್ಲಿ ಅವರ ಸಾನ್ನಿಧ್ಯದಲ್ಲಿ ನೀವು ಕುಳಿತುಕೊಂಡರೆ ಮೌನ, ನಿಮ್ಮ ಒಳಗಡೆ ಶಾಂತಿ ಸಿಗ್ತದೆ. ಅವರ ಆತ್ಮ ಸಾಕ್ಷಾತ್ಕಾರ ಅನುಭವ ತತ್ವಶಾಸ್ತ್ರ ಮಾತ್ರವಲ್ಲ, ಅದು ಒಂದು ಕ್ಷಣದ ಅನುಭವ ಅನುಭವಕ್ಕಿಂತ ನಿತ್ಯ ಜಾಗೃತಿ ಸ್ಥಿತಿ ಹೇ ಸ್ಥಿತಿ ಹೇ. ಸಂಸಾರವೇ ಗುರಿ, ಪ್ರತಿಯೊಂದು ಘಟನೆ ಪಾಠ ಆಗಿದೆ. ಆತ್ಮ ಸಾಕ್ಷಾತ್ಕಾರ ನಿಧಿ ಅನುಭವ ಆಗಿದೆ. ನಿನ್ನ ಸ್ವಸ್ವರೂಪವನ್ನು ಅರಿವು, ನಿನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳುವುದು, ತಿಳಿದುಕೊಳ್ಳುವ ನಿತ್ಯ ನಿತ್ಯ ಸರಳ ಧ್ಯಾನ, ಅವರ ಸಾಕ್ಷಿ ಭಾವ. ಈ ವಿವಿಧ ಸಂಸಾರದಲ್ಲಿ ನೀವು ಇದ್ದು, ಆ ಸಂಸಾರದಲ್ಲಿ ಇದ್ದು ಸಾಕ್ಷಿಯಿಂದ ನೋಡುವನು, ನಾನು ಮಾಡುವನಲ್ಲ, ನಾನು ನೋಡುವನು. ಶಾಂತಿಯಿಂದ ನೋಡುತ್ತೇ ನೋಡುವಾಗ ನಿಮಗೆ ಅನುಭವ ಆಗ್ತದೆ. ಈ ಕಾಮ ಅಂದರೆ ಏನು, ನನಗೆ ಏಕಿಕ ಆಸೆ ಆಸೆ ಉತ್ಪನ್ನ ಆಗ್ತದೆ. ಅವರ ಇಚ್ಛೆ, ಕ್ರೋಧ ಯಾವ ಯಾವ ರೀತಿ ಆಗ್ತದೆ, ಕೋಪ ಯಾವ ರೀತಿ ಬರ್ತೈತೆ, ಇದನ್ನು ಬೇರ್ಪಡಿಸೋ ಅವಶ್ಯಕತೆ ಇಲ್ಲ. ನೀವು ನೋಡೋಣ ಶುರು ಮಾಡೋದು ಶುರು ಮಾಡಬೇಕು. ಯಾವ ರೀತಿ ಶುರು ಮಾಡಬೇಕು? ಹತ್ತು ಹದಿನೈದು ನಿಮಿಷ ಕುಳಿತುಕೊಳ್ಬೇಕು ಮನೆಯಲ್ಲಿ, ಹೊಲದಲ್ಲಿ ಎಲ್ಲಾದರೂ ಕುಳಿತುಕೊಳ್ಳಿ. ಶಾಂತಿಯಿಂದ ನಾನು ಯಾರು ಎಂಬ ಪ್ರಶ್ನೆ ಉತ್ಪನ್ನ ಮಾಡಿ. ಆಗ ನೀವು ಶ್ವಾಸವನ್ನು ಗಮನ ಮಾಡಿ. ಶ್ವಾಸ ಗಮನ ಮಾಡಿದಾಗ ನಿಮಗೆ ನಿನ್ನ ಒಳಗಡೆ ಉತ್ತರ ತನ್ನಷ್ಟಕ್ಕೆ ತಾನೇ ಬರ್ತದೆ, ನಾನು ಚೈತನ್ಯವಾಗಿದ್ದೇನೆ. ಯಾವಾಗ ತನಕ ನಿನ್ನ ಒಳಗಡೆ ಬರಲಿಲ್ಲ, ನಾನು ಯಾರೆಂಬ ಪ್ರಶ್ನೆ ಉತ್ಪನ್ನ ಆಗಲಿಲ್ಲ, ಆವಾಗ ತನಕ ನೀವು ಬಿಡಬಾರ್ದು. ಅಭ್ಯಾಸ ಮಾಡ್ತಾ ಇರಬೇಕು. ಒಂದು ದಿವಸ, ಹದಿನೈದು ದಿವಸ, ಇಪ್ಪತ್ತು ದಿವಸ ನಿರಂತರವಾಗಿ ಅಭ್ಯಾಸ ಮಾಡ್ತಾ ಇರಬೇಕು. ಮಾಡಿದಾಗ ನಿಮ್ಮ ಪ್ರಶ್ನೆ ನಾನು ಯಾರು, ನಾನು ಇಲ್ಲಿ ಬಂದ ಕೆಲಸವೇನು, ನಾನು ಯಾರು ನಿಮ್ಮ ಪ್ರಶ್ನೆ ಹಾಗೆ ಉತ್ತರ ನಿಮಗೆ ನಿಧಾನವಾಗಿ ಅನುಭವ ಆಗ್ತದೆ. ನಾನು ಸಾಕ್ಷಿಯಾಗಿದ್ದೇನೆ, ನಾನು ಚೈತನ್ಯವಾಗಿದ್ದ ಅನುಭವದಿಂದ ಹೇ ಸಾಧ್ಯ ಆಗಿದೆ.
ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಆತ್ಮ ಸಾಕ್ಷಾತ್ಕಾರ ಯಾರು ಸ್ವತಃ ಯಾರು ತನ್ನನ್ನು ತಾನು ತಿಳಿಯುವನು ಅವನೇ ಪರಮಾತ್ಮನು ತಿಳಿಯುವನು ಎಂದರ್ಥ. ಓಂ ಶ್ರೀ ಪರಮಾತ್ಮನೇ.